ಚಾಮುಂಡಿ ಬೆಟ್ಟ ಅದ್ರ ಬಗ್ಗೆಯೂ ಮಾತಾಡಿದ್ದಾರೆ ಪಾಪ ಮಹಾರಾಣಿಯವರು. ಚಾಮುಂಡಿ ಬೆಟ್ಟ ನಿಮ್ಮ ಸುಬುದ್ಧಿಲಿತ್ತ, ಮುಜರಾಯಿ ಇಲಾಖೆದಲ್ವಾ ಅದು? Part of the Chamundi Betta belongs to forest department. Top ದೇವಸ್ಥಾನ ಇರುವಂಥ ಜಾಗ they are they are being controlled by ಮುಜರಾಯಿ ಇಲಾಖೆ.
ನ್ಯಾಯಾಲಯದಲ್ಲಿದೆ ಸರ್ ಅಲ್ಲಿ.
ಯಾವ್ದು ನ್ಯಾಯಾಲಯದಲ್ಲಿ? ಈಗ ಪ್ರಾಧಿಕಾರ ನ್ಯಾಯಾಲಯದಲ್ಲಿರೋದು. ಎಂಟೈರ್ ಚಾಮುಂಡಿ ಬೆಟ್ಟ ನ್ಯಾಯಾಲಯದಲ್ಲಿದೆಯಾ?
ಕೇಸ್ ನಡೆಸ್ತಾ ಇದ್ದಾರೆ.
ಅಲ್ಲ, ಎಂಟೈರ್ ಚಾಮುಂಡಿ ಬೆಟ್ಟ ಎಲ್ಲಿದೆ ಸ್ವಾಮಿ ನ್ಯಾಯಾಲಯದಲ್ಲಿ?
ದೇವಸ್ಥಾನ ದೇವಸ್ಥಾನ
ಪ್ರಾಧಿಕಾರ ದೇವಸ್ಥಾನ ಮುಜರಾಯಿ ಇಲಾಖೆಯಲ್ಲಿರೋದು. ನೀವು ಹೆಂಗೆ ಕ್ಲೈಮ್ ಮಾಡ್ತೀರಿ? ಇಡೀ ಎಂಟೈರ್ ಚಾಮುಂಡಿ ಬೆಟ್ಟನೇ ನಮ್ಮದು ಅಂತ ಹೇಳಿ ಹಿಂಗೆ ಕ್ಲೈಮ್ ಮಾಡ್ತೀರಿ? ಅಲ್ಲಿ ಒಳಗಡೆ ಒಂದು ಹೋಟ್ಲಿದೆ, ಅದು ಮಾತ್ರ ನಿಮ್ಮದು ಅಷ್ಟೇ, ಅದನ್ನು ನಾವೇನು ಟಚ್ ಮಾಡಿಲ್ವಲ್ಲ. ಹತ್ತು ಸಾವಿರ ಎಕ್ಕರ್ ಇರುವಂಥ ಚಾಮುಂಡಿ ಬೆಟ್ಟನೇ ನಮ್ಮದು ಅಂದರೆ ಹೆಂಗೆ ಅದು? ಹೌದು, ಹಿಂದೆ ರೂಲ್ ಮಾಡಿದಿರಿ, ಇಡೀ Mysuru Mysuru ಸಾಮ್ರಾಜ್ಯ ನಿಮ್ಮದಾಗಿತ್ತು, ರೂಲರ್ ಅಷ್ಟೇ ಅಲ್ವೇ? ಈ ಸಿದ್ದರಾಮಯ್ಯನವರು ಒಂದು ಸರ್ಕಾರ ನಡೆಸ್ತಾರೆ, ಇಡೀ ಎಂಟೈರ್ ಕರ್ನಾಟಕನ ನಂದು ಅಂತ ಹೇಳ್ಕೊಳಕ್ಕಾಗತ್ತಾ? ಎಲ್ಲಾದರೂ ಉಂಟಾ ಅದು? ಪ್ರಜಾಪ್ರಭುತ್ವದಲ್ಲಿ ತಾನೇ ನಾವಿದ್ದೀವಿ. ಸುಮ್ಮನೆ ಕಿರುಕುಳ ಕೊಡ್ತಾರೆ ಕಿರುಕುಳ ಕೊಡ್ತಾರೆ ಅಂತ ಸುಮ್ಮನೆ ಖಳನಾಯಕನಾಗಿ ಬಿಂಬಿಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಎಷ್ಟು ಸರಿ? ಸೊ ಅದರಿಂದ ದಯಮಾಡಿ ಸ್ನೇಹಿತರೆ, ಯಾವ ತೀರ್ಮಾನವನ್ನು ರಾಜ್ಯ ಸರ್ಕಾರ ತಗೊಂಡಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಾದಂಥ ತೀರ್ಮಾನವನ್ನು ಅನುಷ್ಠಾನ ಮಾಡುವಂಥದ್ದಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ವಿ ಕೋರ್ಟಲ್ಲಿ. ಅದು ಎಲ್ಲ ಕೇಸ್ಗಳು ಇತ್ಯರ್ಥ ಆದ ಮೇಲೆ ಎಲ್ಲ ನಾವು ಸುಭದ್ರತೆ ತಗೊಂಡ್ಬಿಡ್ತೀವಿ. ಸರ್ಕಾರ ಸಿದ್ದರಾಮಯ್ಯನ ಸುಭದ್ರತೆ ತಗೋತಾ ಇಲ್ವಲ್ಲ. ಸರ್ಕಾರ ಜನರ ಸ ಜನರ ಹಿತದೃಷ್ಟಿಯಿಂದ, it's it's only in the interest the public. ಹದಿನೈದು ಎಕರೆ ಜಾಗ ಕೊಡೋಕ್ಕಾಗಲಿಲ್ಲ ಅಂದರೆ ನೀವು ಹೆಂಗೆ ಸ್ವಾಮಿ? ನೀವು ಹೇಳಿ, ಅದನ್ನು ಕೇಳೋದೇ ತಪ್ಪೆ, ಅದು ತಗೊಳ್ಳೋವಂಥದ್ದಕ್ಕೆ ತಪ್ಪೆ. ಪಬ್ಲಿಕ್ಕೋಸ್ಕರ ಇರುತ್ತಾನೆ, ಎಲ್ಲರೂ ಕೆಲಸ ಮಾಡ್ತಾ ಇರುವಂಥದ್ದು ಪಬ್ಲಿಕ್ಕೋಸ್ಕರ ಅಲ್ವೇ? ಚಾಮುಂಡಿ ಬೆಟ್ಟ ಅದ್ರ ಬಗ್ಗೆಯೂ ಮಾತಾಡಿದ್ದಾರೆ ಪಾಪ ಮಹಾರಾಣಿಯವರು. ಚಾಮುಂಡಿ ಬೆಟ್ಟ ನಿಮ್ಮ ಸುಬುದ್ಧಿಲಿತ್ತ, ಮುಜರಾಯಿ ಇಲಾಖೆದಲ್ವಾ ಅದು? Part of the Chamundi Betta belongs to forest department. Top ದೇವಸ್ಥಾನ ಇರುವಂಥ ಜಾಗ they are they are being controlled by ಮುಜರಾಯಿ ಇಲಾಖೆ.
ನ್ಯಾಯಾಲಯದಲ್ಲಿದೆ ಸರ್ ಅಲ್ಲಿ.
ಯಾವ್ದು ನ್ಯಾಯಾಲಯದಲ್ಲಿ? ಈಗ ಪ್ರಾಧಿಕಾರ ನ್ಯಾಯಾಲಯದಲ್ಲಿರೋದು. ಎಂಟೈರ್ ಚಾಮುಂಡಿ ಬೆಟ್ಟ ನ್ಯಾಯಾಲಯದಲ್ಲಿದೆಯಾ?
ಕೇಸ್ ನಡೆಸ್ತಾ ಇದ್ದಾರೆ.
ಅಲ್ಲ, ಎಂಟೈರ್ ಚಾಮುಂಡಿ ಬೆಟ್ಟ ಎಲ್ಲಿದೆ ಸ್ವಾಮಿ ನ್ಯಾಯಾಲಯದಲ್ಲಿ?
ದೇವಸ್ಥಾನ ದೇವಸ್ಥಾನ.
ಪ್ರಾಧಿಕಾರ ದೇವಸ್ಥಾನ ಮುಜರಾಯಿ ಇಲಾಖೆಯಲ್ಲಿರೋದು. ನೀವು ಹೆಂಗೆ ಕ್ಲೈಮ್ ಮಾಡ್ತೀರಿ? ಇಡೀ ಎಂಟೈರ್ ಚಾಮುಂಡಿ ಬೆಟ್ಟನೇ ನಮ್ಮದು ಅಂತ ಹೇಳಿ ಹಿಂಗೆ ಕ್ಲೈಮ್ ಮಾಡ್ತೀರಿ? ಅಲ್ಲಿ ಒಳಗಡೆ ಒಂದು ಹೋಟ್ಲಿದೆ, ಅದು ಮಾತ್ರ ನಿಮ್ಮದು ಅಷ್ಟೇ, ಅದನ್ನು ನಾವೇನು ಟಚ್ ಮಾಡಿಲ್ವಲ್ಲ. ಹತ್ತು ಸಾವಿರ ಎಕ್ಕರ್ ಇರುವಂಥ ಚಾಮುಂಡಿ ಬೆಟ್ಟನೇ ನಮ್ಮದು ಅಂದರೆ ಹೆಂಗೆ ಅದು? ಹೌದು, ಹಿಂದೆ ರೂಲ್ ಮಾಡಿದಿರಿ, ಇಡೀ Mysuru Mysuru ಸಾಮ್ರಾಜ್ಯ ನಿಮ್ಮದಾಗಿತ್ತು, ರೂಲರ್ ಅಷ್ಟೇ ಅಲ್ವೇ? ಈ ಸಿದ್ದರಾಮಯ್ಯನವರು ಒಂದು ಸರ್ಕಾರ ನಡೆಸ್ತಾರೆ, ಇಡೀ ಎಂಟೈರ್ ಕರ್ನಾಟಕನ ನಂದು ಅಂತ ಹೇಳ್ಕೊಳಕ್ಕಾಗತ್ತಾ?
ಎಲ್ಲಾದರೂ ಉಂಟಾ ಅದು? ಪ್ರಜಾಪ್ರಭುತ್ವದಲ್ಲಿ ತಾನೇ ನಾವಿದ್ದೀವಿ. ಸುಮ್ಮನೆ ಕಿರುಕುಳ ಕೊಡ್ತಾರೆ ಕಿರುಕುಳ ಕೊಡ್ತಾರೆ ಅಂತ ಸುಮ್ಮನೆ ಖಳನಾಯಕನಾಗಿ ಬಿಂಬಿಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಎಷ್ಟು ಸರಿ? ಸೊ ಅದರಿಂದ ದಯಮಾಡಿ ಸ್ನೇಹಿತರೆ, ಯಾವ ತೀರ್ಮಾನವನ್ನು ರಾಜ್ಯ ಸರ್ಕಾರ ತಗೊಂಡಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಾದಂಥ ತೀರ್ಮಾನವನ್ನು ಅನುಷ್ಠಾನ ಮಾಡುವಂಥದ್ದಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ವಿ ಕೋರ್ಟಲ್ಲಿ. ಅದು ಎಲ್ಲ ಕೇಸ್ಗಳು ಇತ್ಯರ್ಥ ಆದ ಮೇಲೆ ಎಲ್ಲ ನಾವು ಸುಭದ್ರತೆ ತಗೊಂಡ್ಬಿಡ್ತೀವಿ. ಸರ್ಕಾರ ಸಿದ್ದರಾಮಯ್ಯನ ಸುಭದ್ರತೆ ತಗೋತಾ ಇಲ್ವಲ್ಲ, ಸರ್ಕಾರ ಜನರ ಸ ಜನರ ಹಿತದೃಷ್ಟಿಯಿಂದ it's it's only in the interest the public. ಹದಿನೈದು ಎಕರೆ ಜಾಗ ಕೊಡೋಕ್ಕಾಗಲಿಲ್ಲ ಅಂದರೆ ನೀವು ಹೆಂಗೆ ಸ್ವಾಮಿ? ನೀವು ಹೇಳಿ, ಅದನ್ನು ಕೇಳೋದೇ ತಪ್ಪೆ, ಅದು ತಗೊಳ್ಳೋವಂಥದ್ದಕ್ಕೆ ತಪ್ಪೆ. ಪಬ್ಲಿಕ್ಕೋಸ್ಕರ ಇರುತ್ತಾನೆ, ಎಲ್ಲರೂ ಕೆಲಸ ಮಾಡ್ತಾ ಇರುವಂಥದ್ದು ಪಬ್ಲಿಕ್ಕೋಸ್ಕರ ಅಲ್ವೇ?